8 ಇಂಚು ಹೈಟ್ ಹಾಕಿ ಕಾಂಕ್ರೀಟ್ನ ಚೆನ್ನಾಗಿ ಗುಣಮಟ್ಟದಲ್ಲಿ ಚೆನ್ನಾಗಿ ಹಾಕ್ಕೊಡ್ತಾ ಇದ್ದಾರೆ. ಹೆಂಗೆ?
40 ಹಳ್ಳಿ ಇದು ಅನುಕೂಲ.
MLA ಕೆಲಸಕ್ಕೆ ಏನು ಹೇಳ್ತೀರಿ?
ನಂಬರ್ 1 ಕೆಲಸ.
ವಿರೋಧ ಪಕ್ಷದವರು ಹಾಕಲ್ಲ ಅಂತಂದ್ರಲ್ಲ, ಹಾಕ್ತಾ ಇದಾರಲ್ಲ.
ಸರ್, ಇದು ಸುಮಾರು ವರ್ಷಗಳಿಂದ ಹಿಂದೆ ನಮ್ಮ ಹಳ್ಳಿ ಭಾಗದ ಜನಗಳೆಲ್ಲ ಈ ರಸ್ತೆ ದುರಸ್ತಿ ಹಾಳಾಗಿದ್ದನ್ನ ನೋಡಿ ಓಡಾಡೋಕ್ಕಾಗದೆ ತುಂಬ ತೊಂದರೆಗಳ ಅನುಭವಿಸಿ ಸುಮಾರು ಸಾಕಷ್ಟು ಹೋರಾಟಗಳನ್ನ ಮಾಡಿ ಮಾನ್ಯ ಶಾಸಕ pradeepeshwar ಅವ್ರಿಗೆ ಗಮನಕ್ಕೆ ತಂದಾಗ ಬಂದು ಗುದ್ಲಿ ಪೂಜೆ ಮಾಡೋದ್ರು. ಸ್ವಲ್ಪ ಡಿಲೇ ಆಯಿತು, ಸ್ವಲ್ಪ ಏನೋ ಕಾರಣಾಂತರಗಳಿಂದ. ಆಗಲೇ ಇವತ್ತು ಏನು ಪ್ರಗತಿ ಕಾಮಗಾರಿಯಲ್ಲಿ ನಡೀತಾ ಇರುತ್ತೆ, ಕಾಮಗಾರಿ ನಡೆಸ್ತಾ ಇರ್ತಾರೆ. ಅದರಿಂದ ಮಾನ್ಯ ಶಾಸಕರಾದಂಥ pradeepeshwar ಅವರಿಗೆ ಈ ಒಂದು ಭಾಗದ ಹಳ್ಳಿ ಜನಗಳು ನಮ್ಮ ಸಾರ್ವಜನಿಕರ ವತಿಯಿಂದ ಅವರಿಗೆ ತುಂಬ ಹೃದಯವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಚಿಕ್ಕಬಳ್ಳಾಪುರದಿಂದ ಕೇತೇನಹಳ್ಳಿಗೆ ಸಂಪರ್ಕ ಕಲ್ಪಿಸೋ ಒಂದು ವೆಹಿಕಲ್ ಏನಿರ್ತವೆ ಯಥೇಚ್ಛವಾಗಿ ಬರೋದ್ರಿಂದ ಈ ಕಾಮಗಾರಿಗೆ ತುಂಬ ತೊಂದರೆ ಆಗ್ತಾಯಿದೆ. ದಯವಿಟ್ಟು ನಮ್ಮ ಸಾರ್ವಜನಿಕರು ಸಹಕಾರ ಕೊಡಬೇಕು. ಒಂದು 20 ದಿನಗಳ ಕಾಲ ಈ ರಸ್ತೆ ಬಿಟ್ಟು ಬೇರೆ ರಸ್ತೆಗಳು ಇದ್ದಾವೆ, ನಮ್ಮ ಹಳ್ಳಿ ಜನಗಳಿಗೆ ಗೊತ್ತಿರೋದೆ, ಅದನ್ನು ಬಳಸ್ಬೇಕಂತೇಳಿ ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊತೀರಿ, ಸಹಕಾರ ಕೊಡಬೇಕು. ದಯವಿಟ್ಟು ತೊಂದರೆ ಆಗ್ತಾಯಿದೆ ತುಂಬ. 3 ದಿನದಿಂದ ಸತತವಾಗಿ ಇಲ್ಲಿ ಕಾಮಗಾರಿ ನಡೀತಾ ಇರೋದ್ರಿಂದ ದಯವಿಟ್ಟು ಎಲ್ಲ ಹಳ್ಳಿ ಜನಗಳು ಸಹಕಾರ ಕೊಡಬೇಕಂತೇಳಿ ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊತಿದ್ದೆ.
ಸರ್, ಈಗ 3 ದಿನಗಳಿಂದ ಈ ರಸ್ತೆ ಕೆಲಸವನ್ನು ವೀಕ್ಷಣೆ ಮಾಡುವಂಥ ಕೆಲಸ ಕೂಡ ನೀವು ಮಾಡ್ತೀರಿ ಸ್ಥಳೀಯ.
ಹೌದು.
ಕೆಲಸ ಯಾವ ರೀತಿ ನಡೀತದೆ, ಗುಣಮಟ್ಟ ಯಾವ ರೀತಿ ಇದೆ?
ಸರ್, ಗುಣಮಟ್ಟ ನಾವು 3 ದಿನದಿಂದ ಸತತವಾಗಿ ನಮ್ಮ ಕೆಲಸ ಕಾರ್ಯ ಬಿಟ್ಟು ಇಲ್ಲೇ ಇದ್ದೀರಿ, ಎಲ್ಲಿ ಹೋಗಿಲ್ಲ. 8 ಇಂಚು ಹೈಟ್ ಹಾಕಿ ಕಾಂಕ್ರೀಟ್ನ ಚೆನ್ನಾಗಿ ಗುಣಮಟ್ಟದಲ್ಲಿ ಚೆನ್ನಾಗಿ ಹಾಕ್ಕೊಡ್ತಾ ಇದ್ದಾರೆ. ಹೆಂಗೆ ಹೇಳಿದ್ರೆ ಹಂಗೆ ಹಾಕ್ಕೊಡ್ತಾ ಇದ್ದಾರೆ ಸರ್.
ಯಾವ ರೀತಿ ಅನುಕೂಲ ಆಗುತ್ತೆ ಸರ್ ಇದು ಈ ರೋಡು ರಸ್ತೆ?
ಸರ್, ಇದು ರಸ್ತೆ ಹಾಕೋದ್ರಿಂದ ಸುಮಾರು ಒಂದು 15ರಿಂದ 20 ಹಳ್ಳಿಗಳಿಗೆ ಸುಗಮವಾಗಿ ಸಂಚಾರ ಮಾಡೋದಕ್ಕೆ ಆಂಬುಲೆನ್ಸ್ಗಳು, ಶಾಲಾ ಮಕ್ಕಳು, ನಮ್ಮ ರೈತಾಪಿ ವರ್ಗದ ಜನ ಏನು ಮಾರ್ಕೆಟ್ಗಳಿಗೆ ಸರಕುಗಳನ್ನು ಬಿಕ್ರಿ ಮಾಡ್ಕೊಳೋದಕ್ಕೆ ಸುಸಜ್ಜಿತವಾದ ರಸ್ತೆ ವ್ಯವಸ್ಥೆ ಆಗ್ತಾಯಿದೆ. ಈ ಒಂದು ರಸ್ತೆ ವ್ಯವಸ್ಥೆ ಮಾಡಿಕೊಟ್ಟಿರ್ತಕ್ಕಂಥ ಮಾನ್ಯ ಶಾಸಕರಾದಂಥ pradeepeshwar ಅವ್ರಿಗೆ ನಮ್ಮ ಏನು ಈ ಸುತ್ತಮುತ್ತ ಹಳ್ಳಿಗಳವರು ನಮ್ಮ ಆಸೆ ಏನಿತ್ತು ಈಡೇರಿಸಿದ್ದಾರೆ, ಈಡೇರಿಸ್ತಾ ಇದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಕೆಲಸ ಕಾಮಗಾರಿ ಮುಗಿಯುತ್ತೆ. ನಮ್ಮ ಎಲ್ಲ ಈ ಭಾಗದ ರೈತರ ವತಿಯಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತಾರೆ ಸರ್ ಈ ಮುಖಾಂತರ.
ಎಷ್ಟೋ ಜನ ಈ ರೋಡಾಗ ಬಿದ್ದೋದ್ರು ಪಾಪ. ಈ ಅಪ್ಪನ ಕೈನಿಂದ ಮಣ್ಣೋಡಿಸಿ ನೀರು ಹಾಕಿ ಏನು ಈ ಧೂಳು ಕಿರಕ್ಕಾಗಿಲ್ಲ, ನಡುವೆಲ್ಲ ನೀರು ಹಾಕ್ತಾವನೆ. ಆ ರೋಡ್ ಇವಾಗ ಏನೋ ಪುಣ್ಯಾತ್ಮ ಮಾಡ್ತಾವನೆ, ಮಾಡಲಿ. ಅದ್ರಕ್ಕೆ ಯಾಕೆ ಅಡ್ಡ ಮಾಡಬೇಕು? 40 ಹಳ್ಳಿ ಇದು ಅನುಕೂಲ. ಆವಲ್ ಬೆಟ್ಟದಂಕ ಇದೇ ರೋಡು. ಏನು ಆ ಹಳ್ಳಿಗಳಾಗ ಎಷ್ಟು ಜನ ಬಿದ್ದೋದ್ರು. ನಾವು 24 ಗಂಟೆ ಓಡಾಡ್ಬೇಕು ಈ ರೋಡ್ಕ, ದೇವಸ್ಥಾನಕ್ಕೆ ಓಡಾಡೋಕ್ಕೆ ಆಗಲ್ಲ. ಏನೋ ಇವಾಗ ಮಾಡ್ತಾವ್ರೆ ಪುಣ್ಯಾತ್ಮರು, ಮಾಡಲಿ, ಒಳ್ಳೇದಾಗಲಿ, ಮಾಡ್ತಾವ್ರೆ. ಇವಾಗ ಅಲ್ಲಿ ನಮ್ಮ ಪ್ರಶಾಂತ್ ನಗರಾಗ ರೋಡೇ ಇರಲಿಲ್ಲ, ಅಲ್ಲಿನೂ ಇದೇ ಸಮಸ್ಯೆ. 20 ವರ್ಷದಿಂದ ರೋಡೇ ಮಾಡಿಲ್ಲ. ಅವ್ರು ಬಂದಿದ್ದು ಒಂದೇ ದಿವ್ಸಕ್ಕೆ, ಮಾರನೇ ದಿವಸನೇ ರೋಡ್ ಮಾಡಿಬಿಟ್ರು. ಸೂಪರಾಗಿ ಮಾಡ್ಯಾವ್ರೆ ರೋಡು. 3 ರೋಡ್ ಮಾಡ್ಯಾವನೆ ಪ್ರಶಾಂತ್ ನೋಡಾಗ.
MLA ಕೆಲಸಕ್ಕೆ ಏನು ಹೇಳ್ತೀರಿ?
ನಂಬರ್ 1 ಕೆಲಸ. ಅವ್ರಿಗೆ ಓಟ್ ಹಾಕೋಣ ಹೋಗು.
ನಮ್ಮ ಹೆಸರು ಸುರೇಶ್ ಅಂತ. ನಾವು ನಲ್ಗುಟ್ಪಳ್ಳೆ, ಗೊಲ್ಲಹಳ್ಳಿ ಪಂಚಾಯತಿ ನಲ್ಗುಟ್ಪಳ್ಳೆ ಅಂತ. ನಮ್ಮ ಶಾಸಕರು ಬಂದಮೇಲೆ ನಮ್ಗೆ ಒಳ್ಳೇದು, ನಮ್ಮ pradeepeshwar ಬಂದಮೇಲೆ ನಮ್ಗೆ ಒಳ್ಳೇದು. ಅರ್ಥ ಆಯ್ತಾ? ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ಈಗ ಈ ಟಿಪ್ನಹಳ್ಳಿಯಲ್ಲಿ ಮಶಾಣಕ್ಕೆ ರೋಡೇ ಇರಲಿಲ್ಲ, ಮಶಾಣಕ್ಕೆ ರೋಡ್ ಹಾಕಿದ್ರು ಯಾರು? ನಮ್ಮ pradeepeshwar ಅವರು. ಅರ್ಥ ಆಯ್ತಾ? ಸುಧಾಕರ ಸಂಸದರು ಅವರು 15 ವರ್ಷ ಇದರಲ್ಲಿದ್ದಾಗ ಅವ್ರ ಕೈಯಲ್ಲಿ ಆಗಲಿಲ್ಲ. ಯಾರ ಕೈಯಲ್ಲಿ? ಸುಧಾಕರ್ ಕೈಯಲ್ಲಿ ಆಗಲಿಲ್ಲ. ನಮ್ಮ ಶಾಸಕರು ಹಾಕಿದ್ರು, ಗುದ್ಲಿ ಪೂಜೆ ಎಲ್ಲ ಮಾಡಿದ್ರು, ರೋಡ್ ಆಗೋಯ್ತು, ಎಲ್ಲ ಇನಾಗ್ರೇಷನ್ ಎಲ್ಲ ಮಾಡಿಬಿಟ್ರು ಅವರು. ಯಾರು? ನಮ್ಮ ಹಾಂ,
ಇವಾಗ ಮುಸ್ಟೂರು ರೋಡ್ ಆಗ್ತಿದೆಯಲ್ವಾ, ಯಾವ ರೀತಿ ಅನುಕೂಲ ಆಗುತ್ತೆ ಈ ರೋಡಿಂದ?
ಒಳ್ಳೆ ಅದು ಸರ್, ಅನುಕೂಲ ಇದು, ಒಳ್ಳೆ ಅನುಕೂಲ ಇದು. ಇವಾಗ ಹಾಕಲ್ಲೇ ಅಂತಂದ್ರು, ಹಾಕ್ತಾ ಇದಾರಲ್ಲ, ಒಳ್ಳೇದಾತಾನೆ. ಅದೇ ಅವರು BJP ಸರ್ಕಾರ, ವಿರೋಧ ಪಕ್ಷದವರು ಹಾಕಲ್ಲ ಅಂತಂದ್ರಲ್ಲ, ಹಾಕ್ತಾ ಇದಾರಲ್ಲ. ಇನ್ನೂ ಒಂದು ಇಲ್ಲಿ Kandavaraದಲ್ಲೇ ಹಾಕಿದ್ದಾರೆ, ಅದು ಆಗುತ್ತೆ. ಇದು ಹಾಕಿದ್ದಾರೆ ಯಾವುದು ದಿನ್ನೆ ಹೊಸಳ್ಳಿ ರೋಡು, ಅದು ಹಾಕ್ತಾರೆ, ಎಲ್ಲ ಮಾಡ್ತಾರೆ ಅವರು. ಅರ್ಥ ಆಯ್ತಾ? ಯಾರು ಇದಕ್ಕೆ ಅಡ್ಡ ಪಡೆಯಕ್ಕೆ ಯಾರ ಕೈಯಲ್ಲಿ ಆಗಲ್ಲ.
ಎಷ್ಟು ಊರುಗಳಿಗೆ ಅನುಕೂಲ ಆಗುತ್ತೆ ಈ ರೋಡ್?
ಅವ್ರ ಕೈಯಲ್ಲಿ ಏನಾಗುತ್ತೋ ಅದು ಮಾಡ್ತಾರೆ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ chickballapurದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.